ಶಾರದಾ ಶಾರದಾಂಬೋಜ ವದನಾ ವದನಾಂಬುಧೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ನಮ್ಮ ಆರ್ಷ ಸಂಪ್ರದಾಯದ ಆರ್ಷ ಸಂಸ್ಕೃತಿಯ ಪ್ರಮುಖವಾಗಿರತಕ್ಕಂತಹ ಸಂಸ್ಕಾರಗಳು, ಆ ಸಂಸ್ಕಾರಗಳ ಉದ್ದೇಶ, ಕಾಲ ಮತ್ತು ಅದರಿಂದ ಸಿಗತಕ್ಕಂತಹ ಫಲ, ಇವುಗಳ ಬಗ್ಗೆ ಹಲವು ಸಂಚಿಕೆಗಳಲ್ಲಿ ಹೇಳಿಕೊಂಡು ಬಂದಿದ್ದೇವೆ. ಅಂತಹ ಸಂಸ್ಕಾರಗಳಲ್ಲಿ ಒಂದು ಜೀವ ಭೂಮಿಗೆ ಬರಬೇಕಾದರೆ, ಒಂದು ಮಗು ಹುಟ್ಟಬೇಕಾದರೆ ಅದಕ್ಕೆ ಪೂರ್ವಭಾವಿಯಾಗಿ ಮಾಡತಕ್ಕಂತಹ ಪೂರ್ವ ಸಂಸ್ಕಾರಗಳು ಏನಿದೆ, ಅದರಲ್ಲಿ ಮೂರನೆಯದಾಗಿರತಕ್ಕಂತಹ ಸಂಸ್ಕಾರ ಅಂತಂದರೆ ಗರ್ಭಾಧಾನ ಪುಂಸವನ ಆದ ನಂತರದಲ್ಲಿ ಸೀಮಂತೋನ್ನಯನ ಅಂಥೇಳಿ ಹೇಳ್ತಾರೆ. ಸೀಮಂತ ಇದು ಎಲ್ಲ ಎಲ್ಲರೂ ಕೂಡ ಇದನ್ನು ಆಚರಣೆಯನ್ನು ಮಾಡ್ತಾರೆ. ಸೀಮಂತ ಅಂತ ಕರೀತಾರೆ, ಆದರೆ ಸೀಮಂತ ಆಚರಣೆಯನ್ನು ಮಾಡುವುದಿಲ್ಲ, ಆರತಿಯನ್ನು ಮಾಡ್ತಾರೆ. ಬಸರಿ ಹೆಂಗಸರಿಗೆ ಆರತಿಯನ್ನು ಮಾಡಿ ಆ ಮೂಲಕ ಅದನ್ನು ಆಚರಣೆಯನ್ನು ಸೂಕ್ಷ್ಮವಾಗಿ ಮಾಡತಕ್ಕಂತಹ ಕ್ರಮ ಇದೆ. ಆದರೆ ಇದರ ಸೀಮಂತೋನ್ನಯನ ಅನ್ನತಕ್ಕಂಥದ್ದಕ್ಕೆ ಅರ್ಥವೇ ಬೇರೆ ರೀತಿಯಾಗಿರತಕ್ಕಂಥದ್ದು. ಸೀಮಂತ, ಸೀಮಾ ಅಂದರೆ ರೇಖೆ ಅಂಥೇಳಿ, ಸೀಮೆ ಅಂಥೇಳಿ ಹೇಳ್ತೀವಿ. ಒಂದು ಸೀಮೆ ಅಂದರೆ ಒಂದು ಗಡಿ ಅಥವಾ ರೇಖೆ ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಆ ಸೀಮಂತ ಮತ್ತು ಉನ್ನಯನ, ಉನ್ನಯನ ಅಂದರೆ ಎತ್ತಿ ಬಾಚತಕ್ಕಂಥದ್ದು, ಎತ್ತತಕ್ಕಂಥದ್ದು ಅಥವಾ ಒಂದು ಉತ್ತಮವಾದಂತಹ ಸ್ಥಿತಿಗೆ ಹೋಗತಕ್ಕಂಥದ್ದು ಅಂತ ಹೇಳಿ ಹೇಳಬಹುದು. ಆದ್ದರಿಂದ ಇದು ಗರ್ಭಕ್ಕೆ ನಾವು ಸಂಸ್ಕಾರವನ್ನು ಮಾಡತಕ್ಕ, ಗರ್ಭಿಣಿಯಾಗಿರತಕ್ಕಂತಹ ಯಾವ ಸ್ತ್ರೀ ಇದ್ದಾಳೆ ಅವಳ ಒಂದು ಗರ್ಭದ ರಕ್ಷಣೆಗೋಸ್ಕರ ಮಾಡತಕ್ಕಂತಹ ಸಂಸ್ಕಾರ ಏನಿದೆ ಇದಕ್ಕೆ ನಾವು ಸೀಮಂತೋನ್ನಯನ ಅಂಥೇಳಿ ಹೇಳ್ತೀವಿ. ಗರ್ಭ ಸಂಸ್ಕಾರ ಇದು ಕೂಡ ಪ್ರತಿಯೊಂದು ಸಂತಾನ ಪ್ರತಿಯೊಂದು ಸಲ ಬಸರಿಯಾದಾಗ ಮಾಡಬೇಕು ಅಂತೇನೂ ಇಲ್ಲ. ಪ್ರಥಮವಾಗಿ ಅಂದರೆ ಚೊಚ್ಚಲ ಒಂದು ಹೆರಿಗೆ ಅಥವಾ ಮೊದಲನೇ ಸಲ ಗರ್ಭಿಣಿಯಾಗಿರತಕ್ಕಂತಹ ಸ್ತ್ರೀಗೆ ಮಾತ್ರ ಈ ಗರ್ಭ ಸಂಸ್ಕಾರವನ್ನು ಮಾಡಬೇಕು. ಪ್ರಥಮ ಗರ್ಭ ಶುದ್ಧಿದ್ವಾರ ಗರ್ಭ ಶುದ್ಧ್ಯರ್ಥಂ ಅಂತ ಹೇಳಿ ಇದನ್ನು ಮಾಡತಕ್ಕಂಥದ್ದು. ಅದರಿಂದ ಪದೇ ಪದೇ ಮಾಡತಕ್ಕಂತಹ ಅವಶ್ಯಕತೆ ಇಲ್ಲ. ಇದನ್ನು ಎಷ್ಟನೇ ತಿಂಗಳಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದು. ಈಗ ಈ ಸೀಮಂತೋನ್ನಯನಕ್ಕೆ ಸಂಪೂರ್ಣವಾಗಿ ಒಂದು ಐದನೇ ತಿಂಗಳಿಂದ ಮಾಡಬಹುದು. ಇನ್ನು ಶಾಸ್ತ್ರಗಳನ್ನು ನಾವು ನೋಡಿದಾಗ ಮಗು ಹುಟ್ಟಿದ ನಂತರದಲ್ಲೂ ಮಾಡಬಹುದು ಅನ್ನತಕ್ಕಂಥ, ಆದರೆ ಇದನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಅಂದರೆ ಅದು ಈ ಅಷ್ಟೊಂದು ಪ್ರಮುಖವಾದಂತಹ ಸಂಸ್ಕಾರ ಅಂತೇಳಿ ಅರ್ಥ. ಮಗು ಹುಟ್ಟಿದ ನಂತರದಲ್ಲಿಯೂ ಮಾಡಬಾರದು ಅಂತೇನೂ ಇಲ್ಲ, ಆದರೆ ಮಾಡುವುದಿಲ್ಲ. ಆದರೆ ಶಾಸ್ತ್ರದಲ್ಲಿ ಅಷ್ಟೊಂದು ಇದರ ಒಂದು ಪ್ರಾಮುಖ್ಯತೆಯನ್ನು ಹೇಳಿದ್ದಾರೆ. ಇದನ್ನು ಬಿಡಲೇಬಾರದು, ಮಾಡಲೇಬೇಕಾದಂತಹ ಸಂಸ್ಕಾರ.
ಆದ್ದರಿಂದ ನೀವು ಮಗು ಹುಟ್ಟಿದ್ರೂ ಪರವಾಗಿಲ್ಲ ಮಾಡಿ ಅಂತ ಹೇಳಿ ಅರ್ಥ. ಆದರೆ ಇದನ್ನು ನಿರ್ದಿಷ್ಟವಾಗಿ ನಾವು ಇದು ಎಂಟು ಅಥವಾ ಅಂದರೆ ಸರಿ ಸಂಖ್ಯೆ ಆರು ಅಥವಾ ಎಂಟನೇ ತಿಂಗಳಲ್ಲಿ ಇದನ್ನು ಮಾಡತಕ್ಕಂತಹ ಕ್ರಮವನ್ನು ನಾವು ನೋಡ್ತೀವಿ. ಈಗ ಇತ್ತೀಚೆಗೆ ಪ್ರತಿಯೊಬ್ಬರು ಸೀಮಂತೋನ್ನಯನ ಏನಿದೆ ಅದನ್ನು ಹೋಮ ಹವನಾದಿಗಳನ್ನು ಮಾಡಿ ಮಾಡತಕ್ಕಂತಹ ಕ್ರಮವೂ ಕೂಡ ಇತ್ತಿನ ಇತ್ತೀಚಿನ ಒಂದು ಜನ್ರೇಷನ್ನಲ್ಲಿ ಬರ್ತಾ ಇರುತ್ತೆ, ಬರ್ತಾ ಇದೆ. ಅದು ಸಂತೋಷದ ವಿಚಾರ ಅಂತಲೇ ನಾವು ಹೇಳಬಹುದು. ನಮ್ಮ ಸಂಸ್ಕೃತಿಯತ್ತ ವಾಲ್ತಾ ಇದ್ದಾರೆ, ಅದರ ಆಸಕ್ತಿ ಬರ್ತಾ ಇದೆ, ಶ್ರದ್ಧೆ ಬರ್ತಾ ಇದೆ ಅಂದರೆ ಅದು ಸಂತೋಷದ ವಿಚಾರವೇ. ಆದ್ದರಿಂದ ಈ ಸೀಮಂತೋನ್ನಯನ ಅನ್ನತಕ್ಕಂಥದ್ದನ್ನು ನಾವು ಯಾವ ರೀತಿಯಾಗಿ ಶ್ರೀಮಂತ ಉನ್ನೀಯತೆ ಸ ಶ್ರೀಮಂತಃ ಅಂತೇಳಿ ಹೇಳ್ತಾರೆ. ಅಂದರೆ ಸೀಮಂತ ಅಂದರೆ ಒಂದು ತಲೆಯ ಮಧ್ಯದಲ್ಲಿ, ಸ್ತ್ರೀಯರಿಗೆ ತಲೆಯ ಮಧ್ಯದಲ್ಲಿ ಏನು ಬೈತಲೆ ಅಂತೇಳಿ ನಾವು ಹೇಳ್ತೀವಲ್ಲ, ಅದಕ್ಕೆ ಸೀಮಂತ ಅಂಥೇಳಿಯೂ ಕೂಡ ಸಂಸ್ಕೃತದಲ್ಲಿ ಹೆಸರಿರತಕ್ಕಂಥದ್ದು. ಆ ಬೈತಲೆಯನ್ನು ಬಾಚತಕ್ಕ ನಿರ್ದಿಷ್ಟವಾದಂತಹ ವಸ್ತುಗಳಿಂದ ಅದನ್ನು ಬಾಚತಕ್ಕಂತಹದ್ದು ಏನಿದೆ ಅಲ್ಲಿ ಬ್ರಹ್ಮರಂಧ ಇದೆ, ಸಹಸ್ರಾರ ಚಕ್ರ ಇರತಕ್ಕಂಥದ್ದು, ಬ್ರಹ್ಮರಂಧ ಇದೆ, ಇದೆಲ್ಲ ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ. ಆದ್ದರಿಂದ ಈ ಎಂಟನೇ ತಿಂಗಳು ಅಥವಾ ಒಂಬತ್ತನೇ ತಿಂಗಳಲ್ಲಿ ನಾವು ಸೀಮಂತ ಉನ್ನಯನ, ಉನ್ನಯನ ಅಂದರೆ ಬಾಚತಕ್ಕಂಥದ್ದು, ಅಂದರೆ ಎತ್ತರಕ್ಕೆ ಹೋಗತಕ್ಕಂಥದ್ದು ಅಂತೇಳಿ ನಾವು ಹೇಳ್ಬೋದು. ಆದ್ದರಿಂದ ಆ ಬೈತಲೆಯನ್ನು ಬಾಚತಕ್ಕಂತಹ ಒಂದು ಸಂಸ್ಕಾರ ಏನಿದೆ ಅದಕ್ಕೆ ಗರ್ಭ ಸಂಸ್ಕಾರ ಜೊತೆಯಲ್ಲಿ ಇದಕ್ಕೆ ಸೀಮಂತೋನ್ನಯನ ಅಂಥೇಳಿ ಹೇಳ್ತಕ್ಕಂಥದ್ದು. ಪತ್ನಿಗೆ ಪತಿಯು ಮಾಡತಕ್ಕಂತಹ ಒಂದು ಸಂಸ್ಕಾರ. ಈಗ ಎಷ್ಟೊಂದು ನಮಗೆ ನಾವು ಮಾಡಿಕೊಳ್ಳತಕ್ಕಂಥದ್ದಿರುತ್ತೆ, ಕೆಲವೊಂದು ಆಚಾರ್ಯರಿಂದ ಮಾಡಿಕೊಳ್ಳತಕ್ಕಂಥದ್ದಿರುತ್ತೆ, ಇನ್ನೆಲ್ಲ ಜನಗಳು ಸೇರಿ ಮಾಡತಕ್ಕಂಥದ್ದಿರುತ್ತೆ. ಆದರೆ ಕೆಲವೊಂದು ನಾವು ವೈಯಕ್ತಿಕವಾಗಿ ಪತಿ ಪತ್ನಿಯರೇ ಮಾಡತಕ್ಕಂಥ ಗರ್ಭಾಧಾನ, ಪುಂಸವನ, ಸೀಮಂತೋನ ಇದೆಲ್ಲ ಪತಿ ಪತ್ನಿಗೆ ಮಾಡತಕ್ಕಂಥದ್ದು. ಪತಿ ಪತ್ನಿಯ ಸಂಬಂಧದಲ್ಲಿ ಮಾತ್ರ ನಡೀತಕ್ಕಂತಹ ಸಂಸ್ಕಾರ ಏನಿದೆ ಅದು ಸೀಮಂತೋನಯನ ಸಂಸ್ಕಾರವು ಕೂಡ ಆಗಿರತಕ್ಕಂಥದ್ದು. ಇದನ್ನು ಯಾಕೆ ಮಾಡಬೇಕು ಅಂದರೆ ಈ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳ್ತಾರೆ, ಈ ಈ ಗರ್ಭಿಣಿಯ ಒಂದು ಗರ್ಭಕ್ಕೆ ಆ ಗರ್ಭದಲ್ಲಿರ್ತಕ್ಕಂತಹ ರಕ್ತ, ಮಜ್ಜೆ, ಮಾಂಸ ಇಂತಹದ್ದನ್ನು ಆಕ್ರಮಣ ಮಾಡಿ ಅದನ್ನು ಸೇವಿಸುವುದಕ್ಕೋಸ್ಕರ ಕೆಲವೊಂದು ರಾಕ್ಷಸಿಯರು ಬರ್ತಾರೆ. ಆ ಕಾರಣದಿಂದ ಇದನ್ನು ಮಾಡಬೇಕು. ಆ ಸಮಯದಲ್ಲಿ ಅಂತಹ ಒಂದು ವಿಶೇಷವಾದಂತಹ ರಕ್ಷಾ ಕವಚವನ್ನು ನಾವು ಆ ಗರ್ಭಿಣಿಗೆ ಕೊಡುವುದರಿಂದ ಆ ದುಷ್ಟ ಶಕ್ತಿಗಳಿಂದ ಗರ್ಭ ರಕ್ಷಣೆ ಆಗುತ್ತೆ ಅನ್ನತಕ್ಕಂತಹ ಉದ್ದೇಶದಿಂದ ಈ ಸೀಮಂತೋನಯನವನ್ನು ಅವಶ್ಯವಾಗಿ ಮಾಡಿ ಗರ್ಭರಕ್ಷಣೆಯನ್ನು ಮಾಡಲೇಬೇಕು ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಈ ಎಷ್ಟೋ ನಾವು ಗರ್ಭಪಾತ ಆಗತಕ್ಕಂಥದ್ದು, ತುಂಬ ಗರ್ಭಿಣಿಯಾಗಿರುತ್ತೆ, ಗರ್ಭಪಾತ ಆಗಿಬಿಡುತ್ತೆ ಅಂದರೆ ಮಾಡದೇ ಇರತಕ್ಕಂದ್ರೆ ಗರ್ಭ ಮಕ್ಕಳು ಹುಟ್ಟಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಮಾಡಿದರೆ ಒಳ್ಳೆಯದು, ಉತ್ತಮವಾದಂತಹ ಸಂಸ್ಕಾರ, ಇದನ್ನು ಮಾಡಬೇಕು ಅಂತ ಹೇಳಿ ನಾವು ತಿಳಿದುಕೊಂಡು ಮಾಡತಕ್ಕಂಥದ್ದು ಇನ್ನು ನಾವು ಹೆಚ್ಚಿನ ಒಂದು ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಇರುತ್ತೆ. ಆದ್ದರಿಂದ ಇನ್ನಿತರ ಸಂಸ್ಕಾರಗಳಂತೆ ಈ ಸೀಮಂತೋನ್ನಯನವು ಕೂಡ ದುಷ್ಟಶಕ್ತಿಗಳಿಂದ ಗರ್ಭವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಆ ತುಂಬು ಗರ್ಭಿಣಿಗೆ ಎಂಟನೇ ತಿಂಗಳಲ್ಲಿ ಅಥವಾ ಒಂಬತ್ತು ಅಥವಾ ಆರನೇ ತಿಂಗಳಲ್ಲಿ ಮಾಡತಕ್ಕಂತಹ ಸಂಸ್ಕಾರ ಏನಿದೆ ಇದು ಸೀಮಂತೋನ್ನಯನ ಅಂಥೇಳಿ ಕರೆಸಿಕೊಳ್ಳುತ್ತೆ. ಜೊತೆಯಲ್ಲಿ ಅಲಕ್ಷ್ಮಿ ಪರಿಹಾರವನ್ನು, ಅಲಕ್ಷ್ಮಿ ಅಂದರೆ ದುಷ್ಟಶಕ್ತಿಗಳಿಂದ ಗರ್ಭಕ್ಕೆ ತೊಂದರೆ ಆಗತಕ್ಕಂಥದ್ದೇ ಅಲಕ್ಷ್ಮಿ. ಅಂತಹ ಅಲಕ್ಷ್ಮಿ ನಿವಾರಣೆಯಾಗಿ ಲಕ್ಷ್ಮಿಯ ಅನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗಲಿ, ಉತ್ತಮ ಸಂತಾನ ಬೆಳೆಯಲಿ, ವಂಶಾಭಿವೃದ್ಧಿ ಆಗಲಿ, ಮಕ್ಕಳು ಮನೆಯಲ್ಲಿ ನಡೆದಾಡ್ತಾ ಇರಲಿ ಅನ್ನತಕ್ಕಂತಹ ಕಾರಣದಿಂದ ಅಲಕ್ಷ್ಮಿ ಪರಿಹಾರಾರ್ಥವಾಗಿ ಮಾಡತಕ್ಕಂತಹದ್ದು ಕೂಡ ಈ ಸೀಮಂತೋನ್ನಯನ ಸಂಸ್ಕಾರ ಆಗಿರುವುದರಿಂದ ಇದಕ್ಕೆ ನಿರ್ದಿಷ್ಟವಾದಂತಹ ಹೋಮಗಳು ಕೂಡ ಇರುತ್ತೆ. ಇದೆ ಹೋಮವನ್ನು ಮಾಡಬೇಕು. ಚಿಕ್ಕದಾಗಿರತಕ್ಕಂಥದ್ದು, ಗರ್ಭಿಣಿ ಹೆಚ್ಚು ಹೊತ್ತು ಕುಳಿತುಕೊಂಡು ಮಾಡುವುದಕ್ಕೆ ಆಗೋದಿಲ್ಲ. ಆದ್ದರಿಂದ ನಿರ್ದಿಷ್ಟವಾದಂತಹ ಮಂತ್ರಗಳಿಂದ, ಅಂದರೆ ಪ್ರಜಾಪತಿ, ಸೋಮ, ವಿಷ್ಣು ಇಂತಹ ನಿರ್ದಿಷ್ಟವಾದಂತಹ ದೇವತೆಗಳನ್ನು ಉದ್ದೇಶ ಇಟ್ಟುಕೊಂಡು ಮಾಡತಕ್ಕಂತಹ ಚಿಕ್ಕದಾಗಿರತಕ್ಕಂತಹ ಹವವನ್ನು ಹವನವನ್ನು ಆಚರಿಸಿಕೊಂಡು ಆ ಸೀಮಂತೋನ್ನಯನವನ್ನು ಮಾಡ್ತಾರೆ. ಜೊತೆಯಲ್ಲಿ ಈ ಸೀಮಂತೋನ್ನಯದಲ್ಲಿ ವೀಣಾಗಾನ ಪ್ರಮುಖವಾಗಿರತಕ್ಕಂಥದ್ದು. ವೇದಾನಾಂ ಸಾಮವೇದೋಸ್ಮಿ ಅಂತೇಳಿ ಭಗವಂತನೇ ಹೇಳ್ತಾನೆ. ಆದ್ದರಿಂದ ಈ ಸಾಮಗಾನ, ಅದರಲ್ಲೂ ಕೂಡ ಉನ್ನತವಾದಂತಹ ಒಂದು ವೀಣೆ ಎನ್ನತಕ್ಕಂಥದ್ದೇ ಈ ಇನ್ನಿತರ ವಾದ್ಯಗಳಲ್ಲೆಲ್ಲ ತುಂಬ ಉತ್ಕೃಷ್ಟವಾದಂತಹ ಸ್ಥಾನವನ್ನು ಪಡೆದುಕೊಂಡಿರತಕ್ಕಂಥದ್ದು. ವೇದವನ್ನು ಪಠನೆಯನ್ನು ಮಾಡಿದರೆ ಆ ವೇದದ ಸ್ವರಕ್ಕೆ, ವೇದದ ಧ್ವನಿಗೆ ಸರಿಯಾಗಿ ಹೊಂದಾಣಿಕೆ ಆಗತಕ್ಕಂತಹ ಒಂದು ಪರಿಕರ ಯಾವುದು ಅಂತಂದರೆ ಅದು ವೀಣೆ ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಈ ಸೀಮಂತೋನ್ನಯದಲ್ಲಿ ಈ ಎಲ್ಲ ಪ್ರಕಾರಗಳು, ಪರಿಕ ಈ ಪ್ರಕ್ರಿಯೆಗಳು ಆದ ನಂತರದಲ್ಲಿ ಇನ್ನೂ ಪ್ರಮುಖವಾಗಿರತಕ್ಕಂಥದ್ದಿದೆ. ಸೀಮಂತ ಬೈತಲೆಯನ್ನು ಬಾಚಬೇಕಾದರೆ ಅದಕ್ಕೆ ಹಂದಿಯ ಮುಳ್ಳು ಹಂದಿಯ ಮುಳ್ಳು ಮತ್ತು ಈ ಹತ್ತಿಯ ಮರದ ಕಾಯಿಯ ಗೊಂಚಲುಗಳು, ಜೊತೆಯಲ್ಲಿ ದರ್ಭೆಯಿಂದ ಮಾಡಿರತಕ್ಕಂತಹ ಕೂರ್ಚೆ, ಈ ಮೂರು ವಸ್ತುವಿನಿಂದ ಪತಿಯು ತನ್ನ ಪತ್ನಿಯ ಹಿಂದಗಡೆಯಿಂದ ಬೈತಲೆಯನ್ನು ಬಾಚತಕ್ಕಂಥದ್ದೇನಿದೆ, ಸೀಮಂತ ಉನ್ನಯನವನ್ನು ಮಾಡತಕ್ಕಂಥ ಬ್ರಹ್ಮರಂಧ್ರದಿಂದ ಹಿಂದಿನವರೆಗೆ ಮೂರು ಬಾರಿ ಮಾಡತಕ್ಕಂಥದ್ದೇನಿದೆ, ಇದೇ ಸೀಮಂತಕ್ಕೆ ಪ್ರಧಾನವಾಗಿರತಕ್ಕಂತಹ ಮುಹೂರ್ತ. ಆದ್ದರಿಂದ ಆ ಸಮಯದಲ್ಲಿ ಬ್ರಹ್ಮರಂಧ್ರದಿಂದ ಸೀಮಂತ ಇಲ್ಲಿ ಬೈತಲೆಯಿಂದ ಬ್ರಹ್ಮರಂಧ್ರದವರೆಗೆ ಹಿಂದಗಡೆವರೆಗೆ ಶಿಖೆಯ ಪರ್ಯಂತವಾಗಿ ಮೂರು ಸಲ ಪತಿ ತನ್ನ ಪತ್ನಿಗೆ ನಿರ್ದಿಷ್ಟ ಅಂದರೆ ಹಂದಿ ಮುಳ್ಳು, ಹತ್ತಿಯ ಗೊಂಚಲು ಮತ್ತು ದರ್ಭೆಯ ಕೂರ್ಚೆ, ಮಂತ್ರಪೂರಿತವಾಗಿರ್ತಕ್ಕಂತಹ ದರ್ಭೆಯ ಕೂರ್ಚೆಯಿಂದ ಬೈತಲೆಯನ್ನು ಬಾಚುವುದಕ್ಕೆ, ಉನ್ನಯನವನ್ನು ಮಾಡುವುದಕ್ಕೆ ಸೀಮಂತೋನ್ನಯನ ಅಂತ ಹೇಳಿ ಹೇಳ್ತಾರೆ. ನಂತರದಲ್ಲಿ ಅವಳಿಗೆ ಇಷ್ಟವಾಗಿರತಕ್ಕಂತಹ ಭಕ್ಷ್ಯಗಳನ್ನೆಲ್ಲ, ಬಸರಿ ಅಂದರೆ ಸಾಮಾನ್ಯ ಎಷ್ಟು ಅಂತಹ ಬ ವಿವಿಧ ಭಕ್ಷ್ಯ ಪದಾರ್ಥಗಳನ್ನೆಲ್ಲ ಇಟ್ಟು ಮುತ್ತೈದರಿಂದ ಬಳೆಯನ್ನು ತೊಡಿಸಿ ಸುಮಂಗಲಿಯರಿಂದ ಆರತಿಯನ್ನು ಮಾಡತಕ್ಕಂಥದ್ದು ಸೀಮಂತೋನ್ನಯದ ಒಂದು ಪ್ರಮುಖವಾಗಿರತಕ್ಕಂತಹ ಅಂಶವೇ ಹೊರತು ಸೀಮಂತೋನ್ನಯನ ಅಂದರೆ ಈ ರೀತಿಯಾಗಿ ಈ ಬೈತಲೆಯನ್ನು ಬಾಚತಕ್ಕಂಥದ್ದು, ನಿರ್ದಿಷ್ಟವಾದ ದೇವತೆಗಳೇ ಆಹುತಿ ಕೊಡತಕ್ಕಂಥದ್ದು ಇದೆ. ನಂತರದಲ್ಲಿ ವೀಣಾಗಾನವನ್ನು ಮಾಡಬೇಕು. ಸೋಮ ಅನ್ನತಕ್ಕಂತಹ ದೇವತೆ, ಸೋಮನಿಗೆ ಸಮ ಸೋಮಂ ರಾಜ ಅನಂ ಅನ್ನತಕ್ಕಂತಹ ವೇದ ಮಂತ್ರ ಬರುತ್ತೆ. ಈ ಮಂತ್ರವನ್ನು ಋತ್ವಿಜರು ಪಠನೆಯನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಜೊತೆ ಜೊತೆಯಾಗಿ ಅದಕ್ಕೆ ಹೊಂದಾಣಿಕೆ ಆಗುವಂತೆ ವೀಣಾನಾದನವನ್ನು ಮಾಡಿ, ವೀಣಾವಾದನವನ್ನು ಮಾಡಿ ಆ ವೀಣಾಗಾನವನ್ನು ಬಸರಿ ಅಂದರೆ ಗರ್ಭಿಣಿ ಕೇಳಿಸಿಕೊಳ್ಳಬೇಕು. ಅದು ಆ ಗರ್ಭದ ಮೇಲೆ ವಿಶೇಷವಾದಂತಹ ಪ್ರಭಾವವನ್ನು ಬೀರುತ್ತೆ ಅನ್ನತಕ್ಕಂಥ ಸಾತ್ವಿಕವಾದಂತಹ ಪ್ರಭಾವವನ್ನು ಬೀರುತ್ತೆ. ಅದು ಗರ್ಭದಲ್ಲಿರತಕ್ಕಂತಹ ಮಗುವಿಗೆ ಮತ್ತು ಗರ್ಭಿಣಿಗೆ ಇಬ್ಬರಿಗೂ ಕೂಡ ಸಕಾರಾತ್ಮಕವಾದಂತಹ ಪರಿಣಾಮವನ್ನು ದೇಹದ, ಮನಸ್ಸಿನ, ಬುದ್ಧಿಯ ಮೇಲೆ ಮಾಡುವುದರಿಂದ ಉತ್ತಮವಾದಂತಹ ಸತ್ಸಂತಾನ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂತಹ ಉದ್ದೇಶದಿಂದ ವೀಣಾಗಾನವನ್ನು ಮಾಡತಕ್ಕಂಥದ್ದು ಸೀಮಂತೋನ್ನಯದಲ್ಲಿ ಪ್ರಮುಖವಾಗಿರತಕ್ಕಂತಹ ಅಂಶ. ಜೊತೆಯಲ್ಲಿ ಇಲ್ಲಿ ವೀಣಾಗಾನವನ್ನು ಯಾವುದೋ ಒಂದು ಹಾಡನ್ನು ನುಡಿಸ್ತಕ್ಕಂಥದ್ದು ಅಂತ ಹೇಳಿ ಅರ್ಥ ಅಲ್ಲ. ಆ ವೀಣಾಗಾನವನ್ನು ನಾವು ಮಾಡಬೇಕಾದರೂ ಕೂಡ ಪ್ರಮುಖವಾಗಿ ಆ ಗಾಂಧಾರ ಗ್ರಾಮ ಅಂತೇಳಿ ವೀಣೆಯಲ್ಲೇ ಇರುತ್ತೆ. ಆ ಗಾಂಧಾರ ರಾಗ ಏನು ಬರುತ್ತೆ ಅದರ ಒಂದು ಗ್ರಾಮ, ಅಲ್ಲಿಂದ ಹುಟ್ಟು ಹುಟ್ಟತಕ್ಕಂತಹ ನಾದ ಏನಿದೆ ಅದು ಗರ್ಭಿಣಿಯ ಗರ್ಭಕ್ಕೆ ವಿಶೇಷವಾದಂತಹ ಶಕ್ತಿಯನ್ನು, ಪುಷ್ಟಿಯನ್ನು ಕೊಡತಕ್ಕಂಥದ್ದು. ಅದರಿಂದ ಗಾಂಧಾರ ಗಾಮ ಗಾನದಿಂದ ಬರತಕ್ಕಂತಹ ಆ ವೀಣಾನಾದದ ಜೊತೆಯಲ್ಲಿ ವೇದ ಮಂತ್ರವನ್ನು ಜೊತೆಯಲ್ಲಿ ಹೇಳುತ್ತಾ ಅದನ್ನು ಶ್ರವಣವನ್ನು ಮಾಡಿದಾಗ ಗರ್ಭಿಣಿಯ ಮೇಲೆ, ಗರ್ಭದಲ್ಲಿರತಕ್ಕಂತಹ ಶಿಶುವಿನ ಮೇಲೆ ವಿಶೇಷವಾದಂತಹ ದೈವಿಕವಾದಂತಹ ಪ್ರಭಾವ ಬೀರುತ್ತೆ ಅಂಥೇಳಿ ಆ ಕಾರಣದಿಂದ ನಿರ್ದಿಷ್ಟವಾದಂತಹ ಮಂತ್ರ, ನಿರ್ದಿಷ್ಟವಾದಂತಹ ರಾಗದಲ್ಲಿ ವೀಣೆಯನ್ನು ನುಡಿಸ್ತಕ್ಕಂಥದ್ದು. ನಂತರದಲ್ಲಿ ಯಾವುದೇ ಬೇಕಾದರೂ ಆ ಶಾಸ್ತ್ರೀಯವಾದಂತಹ ಸಂಗೀತವನ್ನು ಕೇಳಬೇಕಾಗುತ್ತೆ, ಕೇಳಬಹುದು. ಅದರ ಪ್ರಮುಖವಾಗಿ ಇದು ವೇದೋಕ್ತವಾಗಿ ನಡಿಬೇಕಾದರೆ ವೇದದ ಸಹಿತವಾಗಿಯೇ ವೀಣಾಗಾನವೂ ಕೂಡ ಮಾಡಿ ನಂತರದಲ್ಲಿ ಇನ್ನಿತರ ಕೀರ್ತನೆಗಳನ್ನು ನುಡಿಸ್ತಕ್ಕಂತಹ ಕ್ರಮವೂ ಕೂಡ ಸೀಮಂತೋನಯದಲ್ಲಿ ಬರುತ್ತೆ. ಆದ್ದರಿಂದ ಇವೆಲ್ಲವನ್ನು ನಾವು ಮಾಡುವುದರಿಂದ ಗರ್ಭ ಶುದ್ಧಿಯಾಗುತ್ತೆ, ಉತ್ತಮವಾದಂತಹ ಸಂತಾನ ಪ್ರಾಪ್ತಿಯಾಗುತ್ತೆ, ಸಮಾಜಕ್ಕೆ ಮತ್ತು ಕುಟುಂಬಕ್ಕೆ, ಮನೆತನಕ್ಕೆ ಉತ್ತಮವಾದಂತಹ ಗೌರವ, ಕೀರ್ತಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಿ ಆ ಮೂಲಕ ವಂಶೋದ್ಧಾರ ಆಗಿ ಕುಲವನ್ನು ಬೆಳಗತಕ್ಕಂತಹ ಮಕ್ಕಳು ಹುಟ್ಟುತ್ತೆ ಅನ್ನತಕ್ಕಂತಹ ಕಾರಣದಿಂದ ನಮ್ಮ ಋಷಿಮನೆಗಳು ಈ ಗರ್ಭಾಧಾನ ಸಂಸ್ಕಾರ ಇರಬಹುದು, ಪುಂಸವನ ಅನ್ನತಕ್ಕಂತಹ ಸಂಸ್ಕಾರ ಇರಬಹುದು, ಅಥವಾ ಸೀಮಂತೋನ್ನಯನವನ್ನು ಮಾಡತಕ್ಕಂತಹ ಸಂಸ್ಕಾರಗಳನ್ನು ಯಾಕೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದು ತಮ್ಮ ಅತೀಂದ್ರಿಯವಾದಂತಹ ಜ್ಞಾನದಿಂದ ತಿಳಿದುಕೊಂಡು ನಮಗೆ ಅಂತಹ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇದನ್ನು ಕೂಡ ನಾವು ತಿಳಿದುಕೊಂಡು ನಮ್ಮ ಮುಂದಿನ ನಾವು ಮಾಡಿಕೊಳ್ಳದೇ ಇದ್ದರೆ ಇವನ್ನು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗಾದರೂ ಇದನ್ನು ನಾವು ತಿಳಿಸಿ ಅವರು ಕೂಡ ಇದನ್ನು ಆಚರಣೆ ಮಾಡತಕ್ಕಂತಹ ಒಂದು ಪ್ರವೃತ್ತಿಯನ್ನು ಅವರ ಮೇಲೆ ನಾವು ಬೋಧನೆಯನ್ನು ಮಾಡಿದಾಗ ಬೋಧನೆಯನ್ನು ಮಾಡಿದಾಗ ಅವರು ಕೂಡ ಇದನ್ನು ಅನುಸರಿಸ್ತಾರೆ. ಆ ಮೂಲಕ ನಮ್ಮ ಪ್ರಯತ್ನವೂ ಕೂಡ ಸಾರ್ಥಕವಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಅದರಿಂದ ಇದೆಲ್ಲ ಪೂರ್ವಭಾವಿಯಾಗಿ ಮಾಡತಕ್ಕಂತಹ ಪೂರ್ವ ಸಂಸ್ಕಾರಗಳು ಅನ್ನತಕ್ಕಂಥ. ಇನ್ನು ಮಗು ಹುಟ್ಟಿದ ನಂತರದಲ್ಲಿ ಜಾತಕರ್ಮ, ನಾಮಕರಣ, ಈ ಅನ್ನಪ್ರಾಶನ ಇವುಗಳನ್ನು ಮಾಡತಕ್ಕಂಥದ್ದು ಕೂಡ ಮುಂದಿನ ಸಂಚಿಕೆಯಲ್ಲಿ, ಪ್ರತಿಯೊಂದು ಸಂಚಿಕೆಯಲ್ಲಿ ಅದನ್ನು ವಿಶದವಾಗಿ ತಿಳಿಸ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.